ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಭಾರತದ ಹೃದಯ ಭಾಗದಲ್ಲಿ ಪುರಾಣಗಳು ಮತ್ತು ದಂತಕಥೆಗಳು ಪ್ರಕೃತಿಯ ಬೇರುಗಳೊಂದಿಗೆ ಹೆಣೆದುಕೊಂಡಿವೆ. ಇಲ್ಲಿ ಶತಮಾನಗಳ ಪ್ರಣಯ, ಭಕ್ತಿ ಮತ್ತು ಪ್ರೀತಿಯ ಶಾಶ್ವತ ನೃತ್ಯಕ್ಕೆ ಮೂಕ ಸಾಕ್ಷಿಯಾಗಿ ನಿಂತಿರುವ ಮರವಿದೆ. ಹೌದು, ವೈಜ್ಞಾನಿಕವಾಗಿ ನಿಯೋಲಾರ್ಕಿಯಾ ಕದಂಬ ಎಂದು ಕರೆಯಲ್ಪಡುವ ಕದಂಬ ಮರವು ಕೇವಲ ಸಸ್ಯಶಾಸ್ತ್ರೀಯ ಅದ್ಭುತವಲ್ಲ, ಆದರೆ ಭಾರತೀಯ ಪುರಾಣ, ಇತಿಹಾಸ ಮತ್ತು ಪರಿಸರ ಪರಂಪರೆಯ ವಾರ್ಷಿಕೋತ್ಸವಗಳಲ್ಲಿ ತನ್ನ ಸ್ಥಾನವನ್ನು ಕಂಡುಕೊಂಡಿರುವ ಜೀವಂತ ದಂತಕಥೆಯಾಗಿದೆ. ನಿಯೋಲಾಮಾರ್ಕಿಯಾ ಕಾಡಂಬ ಭಾರತದ ಸ್ಥಳೀಯ ಮರವಾಗಿದೆ. ಈ ಮರವನ್ನು ವಿದೇಶಗಳಲ್ಲಿ ಸಾಮಾನ್ಯವಾಗಿ ಬಫ್ಲವರ್ ಮರ ಎಂದು, ಭಾರತದಲ್ಲಿ ಕದಂಬ ಅಥವಾ ಕಾಡಂಬ ಎಂದು ಕೂಡ ಕರೆಯಲಾಗುತ್ತದೆ. ಈ ನಿತ್ಯ ಹರಿದ್ವರ್ಣ ಉಷ್ಣವಲಯದ ಮರವು 20 ಅಡಿ ಎತ್ತರಕ್ಕೆ ಬೆಳೆಯಬಲ್ಲದು. ಮಧ್ಯಮ ದಪ್ಪ ಕಾಂಡವನ್ನು ಹೊಂದಿರುತ್ತದೆ. ಮರದ ಸೌಂದರ್ಯವು ಅದರ ಸಿಹಿ ಸುವಾಸನೆಯ ಕಿತ್ತಳೆ ಹೂಗಳಲ್ಲಿರುತ್ತದೆ. ಹೂಗಳು ದುಂಡಾದ ಆಕಾರದಲ್ಲಿರುತ್ತವೆ, ಹಾಗೆ ದಟ್ಟವಾದ ಬಿಳಿ ಗೋಳಾಕಾರದ ಸಮೂಹಗಳನ್ನು ಸಹ ಹೊಂದಿರುತ್ತವೆ. ಕದಂಬ ಮರವು ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾದಲ್ಲಿ ಕಂಡುಬರುವ ಸುಂದರವಾದ ನಿತ್ಯ ಹರಿದ್ವರ್ಣ ಮರವಾಗಿದೆ. ಈ ಮರವು ಅದರ ಔಷಧೀಯ ಗುಣಗಳಿಂದ ವಿಶೇಷವಾದ ಸ್ಥಾನ ಪಡೆದುಕೊಂಡಿದ್ದು ಆಯುರ್ವೇದದಲ್ಲಿ ಹೆಚ್ಚು ಪ್ರಸಿದ್ಧವಾಗಿದೆ. ಯಾಕಂದರೆ ಇದು ಅನೇಕ ರೋಗಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ಆದರೆ ಈ ಮರದ ಗುಣಗಳ ಬಗ್ಗೆ ಮಾಹಿತಿಯ ಕೊರತೆ ಇದ್ದು ಜನರಿಂದ ದೂರ ಉಳಿದಿದೆ. ಹೀಗಾಗಿ ಕದಂಬ ಮರದ ಆರೋಗ್ಯ ಪ್ರಯೋಜನ ಹಾಗೆ ಧಾರ್ಮಿಕ ಮಹತ್ವವನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಇದು ಕರ್ನಾಟಕದ ಮೊದಲ ಆಳ್ವಿಕೆಯ ರಾಜ್ಯವಾದ ಬನವಾಸಿಯನ್ನು ರಾಜಧಾನಿಯಾಗಿ ಹೊಂದಿದ್ದ ಕದಂಬ ರಾಜವಂಶಕ್ಕೆ ತನ್ನ ಹೆಸರನ್ನು ನೀಡಿದೆ. ರಾಜವಂಶವು ಇದನ್ನು ಪವಿತ್ರ ಮರವೆಂದು ಪರಿಗಣಿಸಿತ್ತು. ಪ್ರತಿ ವರ್ಷ ಬನವಾಸಿಯಲ್ಲಿ ಕರ್ನಾಟಕ ಸರ್ಕಾರವು ಕದಂಬ ಸಾಮ್ರಾಜ್ಯದ ಗೌರವಾರ್ಥವಾಗಿ ವಸಂತ ಹಬ್ಬವಾದ ಕದಂಬೋತ್ಸವವನ್ನು ಆಚರಿಸುತ್ತದೆ. ಮತ್ತೊಂದು ಕುತೂಹಲಕಾರಿ ಸಂಗತಿ ಎಂದರೆ ಕದಂಬ ಹೂವು ಭಾರತದ ಹಿಂದಿನ ರಾಜಪ್ರಭುತ್ವದ ರಾಜ್ಯವಾದ ಈಗ ಒಡಿಶಾದ ಭಾಗವಾಗಿರುವ ಅತ್ಮಲ್ಲಿಕ್ ರಾಜ್ಯದ ಲಾಂಛನವಾಗಿತ್ತು. ಈ ಮರವು ಪರಿಮಳಯುಕ್ತ ಚಿನ್ನದ ಚೆಂಡಿನಂತಹ ಹೂವಿನ ತಲೆಗಳನ್ನು ಹೊಂದಿರುವ ಸುಂದರವಾದ ಅಲಂಕಾರಿಕ ಮರವಾಗಿರುವುದರ ಜೊತೆಗೆ ಅಪಾರ ಔಷಧೀಯ ಮೌಲ್ಯಗಳನ್ನು ಹೊಂದಿದೆ. ಇದರ ಪ್ರಾಮುಖ್ಯತೆಯನ್ನು ಸ್ಮರಿಸಲು ಅಂಚೆ ಇಲಾಖೆಯು ಅಂಚೆ ಚೀಟಿಯನ್ನು ಸಹ ಬಿಡುಗಡೆ ಮಾಡಿದೆ. ಕದಂಬ ಕಡುವಲಟಿಗೆ ಎಂದು ಕನ್ನಡದಲ್ಲಿ, ಕದಂಬ್ ಎಂದು ಹಿಂದಿಯಲ್ಲಿ, ಕದಂಬಂಬು ಎಂದು ತೆಲುಗಿನಲ್ಲಿ, ಕದಂಬೈ ವೆಳ್ಳಿಕಡಂಬು ಎಂದು ತಮಿಳಿನಲ್ಲಿ, ಅಟ್ಟುಟೆಕ್ ಎಂದು ಮಲಯಾಳಂನಲ್ಲಿ ಕರೆಯುತ್ತಾರೆ.
ಈ ಮರವು ಕೇವಲ ಅಲಂಕಾರಿಕವಲ್ಲ, ಯಾಕಂದರೆ ಇದು ಅನೇಕ ಉಪಯೋಗಗಳನ್ನು ಹೊಂದಿದೆ. ನಿಯೋಲಾಮಾರ್ಕಿಯ ಕಾಡಂಬಾದ ಕಾಂಡಗಳನ್ನು ಮರ ಮತ್ತು ಕಾಗದದ ತಯಾರಿಕೆಗೆ ಬಳಸಲಾಗುತ್ತದೆ. ಹೆಚ್ಚುವರಿಯಾಗಿ ಸಿಹಿ ಸುವಾಸನೆಯ ಹೂವುಗಳನ್ನು ಜನರಿಗೆ ಸುಗಂಧ ದ್ರವ್ಯಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ನೋವು ನಿವಾರಕಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಆಯುರ್ವೇದದಲ್ಲಿ ಉರಿಯೂತ ಮತ್ತು ಅಲರ್ಜಿಗಳಿಗೆ ನೀಡುವ ಔಷಧಿಗಳು ಕದಂಬ ಮರದ ಸಾರಗಳನ್ನು ಸಹ ಒಳಗೊಂಡಿರುತ್ತದೆ. ನಿಯೋಲಮಾರ್ಕಿಯ ಕಾಡಂಬ ಮರದ ಎಲೆಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಉಪಯುಕ್ತವಾದ ಮೆಥನಾಲಿಕ್ ಸಾರವನ್ನು ಹೊಂದಿದೆ. ಕದಂಬ ಮರವು ಅದ್ಭುತವಾದ ನಂಜು ನಿರೋಧಕ ಗುಣಲಕ್ಷಣಗಳು ಗಾಯಾಳುಗಳು ಮತ್ತು ಸವೆತಗಳಿಗೆ ಚಿಕಿತ್ಸೆ ನೀಡಲು ಉತ್ತಮವಾಗಿದೆ. ಅಲ್ಲದೆ ಇದು ಬ್ಯಾಕ್ಟೀರಿಯಾ ವಿರೋಧಿ ಏಜೆಂಟ್ಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಕದಂಬ ಮರದ ಸಾರವು ಬ್ಯಾಕ್ಟೀರಿಯಾ ವಿರುದ್ಧ ಆಂಟಿಮೈಕ್ರೋಬಿಯಲ್ ಮತ್ತು ಆಂಟಿಫಂಗಲ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಅನೇಕ ಅಧ್ಯಯನಗಳ ಪ್ರಕಾರ ಯಕೃತ್ತಿನ ಅಥವಾ ಪಿತ್ತಜನಕಾಂಗದ ಆರೋಗ್ಯವನ್ನು ಸುಧಾರಿಸಲು ಕದಂಬ ಮರದ ಅಂಶವು ಪ್ರಯೋಜನಕಾರಿಯಾಗಿದೆ. ಕದಂಬ ಮರದ ಬೇರಿನ ರಸವು ಬೊಜ್ಜು ಕಡಿಮೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕದಂಬ ಮರವು ಒಂದು ರೀತಿಯ ಆಂಟಿ ಟ್ಯೂಮರ್ ಕ್ರಿಯೆಯನ್ನು ಉತ್ಪಾದಿಸುತ್ತದೆ. ಇದರ ಬಳಕೆಯು ಪ್ರಾಸ್ಟೇಟ್ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಮತ್ತು ಕರುಳಿನ ಕ್ಯಾನ್ಸರ್ ಸೇರಿದಂತೆ ಅನೇಕ ಕ್ಯಾನ್ಸರ್ಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಕದಂಬ ಮರದ ಕಿತ್ತಳೆ ಬಣ್ಣದ ಹೂವುಗಳು ಗೋಳದಂತಹ ಸಮೂಹಗಳಲ್ಲಿ ಜೋಡಿಸಲ್ಪಟ್ಟಿದ್ದು ಕಣ್ಣುಗಳಿಗೆ ಹಬ್ಬ ನೀಡುವುದಲ್ಲದೆ ಚಿಟ್ಟೆಗಳು ಮತ್ತು ಜೇನುನೊಣಗಳು ಸೇರಿದಂತೆ ವಿವಿಧ ಪರಾಗಸ್ಪರ್ಶಕಗಳಿಗೆ ಮಕರಂದದ ಮೂಲವಾಗಿದೆ. ಇದರ ಸೊಂಪಾದ ಎಲೆಗಳು ನೈಸರ್ಗಿಕ ಗಾಳಿ ಶುದ್ಧೀಕರಣಕಾರಕವಾಗಿ ಕಾರ್ಯನಿರ್ವಹಿಸುತ್ತದೆ, ಮಾಲಿನ್ಯಕಾರಕಗಳನ್ನು ಶೋಧಿಸುತ್ತದೆ, ಹಾಗೆ ಪರಿಸರಕ್ಕೆ ಆಮ್ಲಜನಕವನ್ನು ಒದಗಿಸುತ್ತದೆ. ಕದಂಬ ಮರದ ಕಥೆಯು ಭಾರತೀಯ ಉಪಖಂಡದ ಹಚ್ಚ ಹಸಿರಿನ ಕಾಡುಗಳಲ್ಲಿ ಪ್ರಾರಂಭವಾಗುತ್ತದೆ. ಅಲ್ಲಿ ಕದಂಬ ಮರವು ಮೊದಲು ಬೇರು ಬಿಟ್ಟಿತ್ತು. ಪ್ರಕಾಶಮಾನವಾದ ಕಿತ್ತಳೆ ಹೂವುಗಳು ಮತ್ತು ಮೃದುವಾದ ಪರಿಮಳಯುಕ್ತ ಹೂವುಗಳಿಂದ ಅಲಂಕರಿಸಲ್ಪಟ್ಟ ಅದರ ಮೇಲಾವರಣವು ಪ್ರೇಮಿಗಳು ಸಾಂತ್ವನವನ್ನು ಕಂಡುಕೊಂಡರು, ಕವಿಗಳು ಸ್ಫೂರ್ತಿಯನ್ನು ಕಂಡುಕೊಂಡರು. ಆದರೆ ಈ ಭವ್ಯವಾದ ಮರದ ನೆರಳಿನಲ್ಲಿ ಯುಗ ಯುಗಗಳ ಪ್ರೇಮ ಕಥೆಯು ತೆರೆದುಕೊಂಡಿತು. ಕದಂಬ ಮರವು ಭಾರತೀಯ ಪುರಾಣಗಳ ಪುಟಗಳಲ್ಲಿ ಶ್ರೀಕೃಷ್ಣ ಮತ್ತು ಅವನ ಪ್ರೀತಿಯ ರಾಧೆಯ ಮೌನ ಆಪ್ತ ಮಿತ್ರಳಾಗಿ ಅತ್ಯಂತ ಪ್ರಸಿದ್ಧ ಸ್ಥಾನವನ್ನು ಪಡೆದುಕೊಂಡಿದೆ. ಅವರದ್ದು ಕಾಲವನ್ನೂ ಮೀರಿದ ಪ್ರೀತಿಯಾಗಿತ್ತು. ಆ ಪ್ರೀತಿಯನ್ನು ಅದರ ದೈವಿಕ ಸಾರಕ್ಕಾಗಿ ಮಾತ್ರವಲ್ಲದೆ ಅದರ ಐಹಿಕ ಸ್ಪರ್ಶಿಸಬಹುದಾದ ಸೌಂದರ್ಯಕ್ಕಾಗಿ ಆಚರಿಸಲಾಯಿತು. ಶಾಶ್ವತ ಪ್ರೇಮಿಗಳಾದ ರಾಧಾ ಮತ್ತು ಕೃಷ್ಣ ತಮ್ಮ ಪ್ರೇಮ ನಾಟಕಕ್ಕಾಗಿ ಕದಂಬದ ಆತಿಥ್ಯ ಮತ್ತು ಸಿಹಿ ಸುವಾಸನೆಯ ನೆರಳನ್ನು ಆರಿಸಿಕೊಂಡರು.
ಪಚ್ಚೆ ಎಲೆಗಳು ಮತ್ತು ಪರಿಮಳಯುಕ್ತ ಹೂವುಗಳ ಕೆಳಗೆ ಅವರು ತಮ್ಮ ಪ್ರೀತಿಯ ಕದ್ದ ಕ್ಷಣಗಳನ್ನು ಆನಂದಿಸಿದರು. ಮರದ ಕೊಂಬೆಗಳು ಅವರ ಹೃದಯಗಳೊಂದಿಗೆ ಲಯದಲ್ಲಿ ತೂಗಾಡುತ್ತಿದ್ದವು. ಕದಂಬರ ಉಪಸ್ಥಿತಿಯು ಅವರ ಪ್ರೇಮ ಕಥೆಗೆ ಮೋಡಿ ಮಾಡುವ ಸ್ಪರ್ಶವನ್ನು ನೀಡಿತ್ತು. ಅದರ ಸೂಕ್ಷ್ಮ ಹೂವುಗಳು ಅವರ ಭಕ್ತಿಯ ಪಿಸುಮಾತಿನ ಭರವಸೆಗಳಿಗೆ ಸಾಕ್ಷಿಯಾಗಿವೆ. ಹಲವಾರು ಪ್ರಾಚೀನ ಶ್ಲೋಕಗಳು ಶ್ರೀಕೃಷ್ಣ ಮತ್ತು ರಾಧೆ ಪರಿಮಳಯುಕ್ತ ಹೂ ಬಿಡುವ ಕದಂಬ ಮರದ ನೆರಳಿನಲ್ಲಿ ಆಟವಾಡುತ್ತಿದ್ದರು ಎಂದು ಬಹಿರಂಗಪಡಿಸುತ್ತವೆ. ಧರ್ಮಗ್ರಂಥಗಳ ಪ್ರಕಾರ ಕದಂಬ ಹೂವು ಶ್ರೀಕೃಷ್ಣನ ಅಚ್ಚುಮೆಚ್ಚಿನ ಹಾಗೆ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯ. ಶ್ರೀಕೃಷ್ಣ ಒಮ್ಮೆ ಯಮುನಾ ದಡದಲ್ಲಿರುವ ಗೋಪಿಕೆಯರ ಬಟ್ಟೆಗಳನ್ನು ಕದ್ದು ಪಾಠ ಕಲಿಸೋಕೆ ಆ ಸಮಯದಲ್ಲಿ ಕದಂಬ ಮರವನ್ನು ಹತ್ತಿ ಕೊಳಲು ನುಡಿಸಿದನು. ಇಂದಿಗೂ ಜನರು ಯಮುನಾ ದಡದಲ್ಲಿರುವ ನಿಧಿವನದ ಬಳಿಯ ಕದಂಬ ಮರದ ದರ್ಶನ ಪಡೆಯಲು ಹೋಗುತ್ತಾರೆ. ಹಾಗಾಗಿ ಕದಂಬ ಗಿಡವನ್ನು ಮನೆಯಲ್ಲಿ ನೆಡುವ ಮೂಲಕ ಕೃಷ್ಣನ ಕೃಪೆಗೆ ಪಾತ್ರರಾಗಬಹುದು. ನಿಯೋಲಾರ್ಕಿಯ ಕದಂಬವು ವಾಸ್ತು ಉದ್ದೇಶಗಳಿಗೂ ಉಪಯುಕ್ತವಾಗಿದೆ. ಗುರುಗ್ರಹದ ದುಷ್ಪರಿಣಾಮಗಳನ್ನು ನಿವಾರಿಸಲು ಇದನ್ನು ಬಳಸಲಾಗುತ್ತದೆ. ಮನೆಯ ಗಡಿಯ ಸುತ್ತಲೂ ಕದಂಬ ಮರವನ್ನು ಹೊಂದಿರೋದು ಶಾಂತಿ ಮತ್ತು ಸಂಪತ್ತನ್ನು ತರುತ್ತದೆ. ಯಾಕಂದರೆ ಇದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಮರವು ಜನರನ್ನು ದುಷ್ಟ ಕಣ್ಣುಗಳಿಂದ ರಕ್ಷಿಸುತ್ತದೆ. ವಿಷ್ಣುವಿಗೆ ಕದಂಬ ಹೂವನ್ನು ಅರ್ಪಿಸೋದು ಗುರುಗ್ರಹದ ಅನುಗ್ರಹವನ್ನು ಪಡೆಯುವಂತೆ ಮಾಡುತ್ತೆ. ಅಲ್ಲದೆ ಗುರುವಿನ ಶುಭ ಫಲಿತಾಂಶಗಳನ್ನು ಕೂಡ ಪಡೆಯಬಹುದು. ಈ ಮರವನ್ನು ನಕ್ಷತ್ರವನದಲ್ಲಿ ಸೇರಿಸಲಾಗಿದ್ದು ಶತಭಿಷ ನಕ್ಷತ್ರವನ್ನು ಪ್ರತಿನಿಧಿಸುತ್ತದೆ. ಇದು ಸರಿಸುಮಾರು ಅಕ್ವೇರಿಯಸ್ಗೆ ಅನುರೂಪವಾಗಿದೆ. ಇನ್ನೊಂದು ನಂಬಿಕೆಯ ಪ್ರಕಾರ ದೇವಿ ಪಾರ್ವತಿಯ ಅವತಾರ ಮತ್ತು ವಿಕಿರಣ ಸೌಂದರ್ಯದ ದೇವತೆ ದುರ್ಗಾದೇವಿಯು ಕದಂಬ ಮರಗಳ ನಡುವೆ ವಾಸಿಸಲು ಇಷ್ಟಪಟ್ಟಳು. ಆದ್ದರಿಂದ ಕದಂಬ ವನವಾಸಿನಿ ಅಥವಾ ಕದಂಬ ವನನಿಲಯೆ ಎಂಬ ಹೆಸರು ಬಂದಿದೆ. ಕದಂಬ ವನದಲ್ಲಿ ಕೋಗಿಲೆ ಹಾಡಿದರೆ ಅದರ ಉಪಸ್ಥಿತಿಯನ್ನು ಅನುಭವಿಸಲಾಗುತ್ತದೆ. ದಕ್ಷಿಣ ತಮಿಳುನಾಡಿನಲ್ಲಿ ಕದಂಬ ಮರವನ್ನು ಮಧುರೈನಲ್ಲಿ ಸ್ಥಳವೃಕ್ಷಂ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಮರದ ಒಣಗಿದ ಅವಶೇಷವನ್ನು ಮೀನಾಕ್ಷಿ ದೇವಸ್ಥಾನದಲ್ಲಿ ಸಂರಕ್ಷಿಸಲಾಗಿದೆ. ಈ ಮರವು ಕದಂಬರಿಯಮ್ಮನ್ ಎಂಬ ಸ್ಥಳೀಯ ದೇವತೆಯೊಂದಿಗೆ ಸಹ ಸಂಬಂಧಿಸಿದೆ. ಸಂಗಮ ಕಾಲದಲ್ಲಿ ಮಧುರೈ ಬಳಿಯ ಪ್ರಕೃತಿ ಆರಾಧನೆಯ ಕೇಂದ್ರವಾದ ತಿರುಪ್ಪರಕುಂದ್ರಂ ಬೆಟ್ಟದ ದೇವಾಲಯದ ಮುರುಗನ್ ದೇವರು ಕದಂಬ ಮರದ ಕೆಳಗೆ ಈಟಿಯ ಅವತಾರದಲ್ಲಿದ್ದನೆಂದು ನಂಬಲಾಗಿದೆ. ವಾಸ್ತು ಪ್ರಕಾರ ಮನೆಯಲ್ಲಿ ಕದಂಬ ಹೂವಿನ ಗಿಡವನ್ನು ನೆಟ್ಟರೆ ಮನೆಯಲ್ಲಿ ಸಕಾರಾತ್ಮಕತೆ ಉಳಿಯುತ್ತದೆ. ಅಲ್ಲದೆ ವ್ಯಕ್ತಿಯು ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ಪಡೆಯುತ್ತಾರೆ. ಜೊತೆಗೆ ವ್ಯಕ್ತಿಯ ಆರ್ಥಿಕ ಸ್ಥಿತಿಯು ತುಂಬ ಉತ್ತಮವಾಗುತ್ತದೆ. ಈ ಗಿಡವನ್ನು ಸುರಕ್ಷಿತವಾಗಿಟ್ಟರೆ ಹಣವನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಮನೆಯಲ್ಲಿ ಹಣದ ಅರಿವಿಗೆ ಅಡ್ಡಿಯಾಗುವ ವಾಸ್ತು ಮತ್ತು ಗ್ರಹ ದೋಷಗಳನ್ನು ದೂರ ಮಾಡಲು ಸಹಾಯ ಮಾಡುತ್ತದೆ.
ಈ ಹೂವಿನ ಕಾರಣದಿಂದ ಆರ್ಥಿಕ ಬಿಕ್ಕಟ್ಟು, ಅತಿಯಾದ ಖರ್ಚು, ಸಾಲ, ಕಳೆದು ಹೋದ ಹಣ ಇತ್ಯಾದಿಗಳಿಂದ ಸುಲಭವಾಗಿ ಪರಿಹಾರ ಪಡೆಯಬಹುದು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕದಂಬ ವೃಕ್ಷದ ಅಚ್ಚರಿಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.